ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಸ್ಕಂದ ಷಷ್ಠಿ, ಚಂಪಾಷಷ್ಠಿ ಅಂತ ಕೂಡ ಹೇಳ್ತಾರೆ. ತುಂಬಾ ಅಂದ್ರೆ ತುಂಬಾ ವಿಶೇಷವಾದಂಥ ದಿನ. ನಿಮಗೆ ಜೀವನದಲ್ಲಿ ತುಂಬಾ ಕಷ್ಟ ನಷ್ಟಗಳು ಕಾಡ್ತಾ ಇದೆಯಾ? ಬಿಸಿನೆಸ್ನಲ್ಲಿ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್, ಅಪ್ಸ್ ಅನ್ನೋದಕ್ಕಿಂತ ತುಂಬಾ ಡೌನ್ಗಳು ಕಾಡ್ತಾ ಇದೆಯಾ? ಅಂದ್ರೆ ಸಾಕಷ್ಟು ಅಡೆತಡೆ ಬಿಸಿನೆಸ್ನಲ್ಲಿ. ಅದೇ ರೀತಿ ಶತ್ರುಗಳ ಕಾಟ ತುಂಬಾ ಆಗಿದೆಯಾ? ನಿಮ್ಮ ಕೆಲಸದ ಸ್ಥಳದಲ್ಲಿ ಶತ್ರು ಕಾಟ ಜಾಸ್ತಿ ಆಗಿದೆಯಾ? ನಿಮ್ಮ ನೆರೆಹೊರೆಯವರೇ ನಿಮಗೆ ಶತ್ರುಗಳಾಗಿ ಮಾರ್ಪಟ್ಟಿದ್ದಾರಾ? ನಿಮ್ಮ ಸಂಬಂಧಿಕರಲ್ಲಿ ನಿಮಗೆ ಶತ್ರುತ್ವ ಜಾಸ್ತಿ ಆಗಿದೆಯಾ? ಕಣ್ಣದೃಷ್ಟಿ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಬಿಡ್ತಾ ಇಲ್ವಾ? ನೆಗೆಟಿವ್ ವೈಬ್ರೇಷನ್ಸ್ ತುಂಬಾ ಕಾಡ್ತಾ ಇದೆಯಾ? ಹಾಗೆ ಅದೇ ರೀತಿ ಜೀವನದಲ್ಲಿ ಸಾಕಷ್ಟು ಲೀಗಲ್ ಡಿಸ್ಪ್ಯೂಟ್ಸ್, ಕಾನೂನಿನ ಸಮಸ್ಯೆಗಳು, ಆಗಾಗ ಏನಾದರೂ ತೊಂದರೆಗಳು ಬಂದು ಕೋರ್ಟು ಕಚೇರಿ ಅಲೆದಾಟ ಜಾಸ್ತಿ ಆಗಿದೆಯಾ? ಜೀವನದಲ್ಲಿ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಜಾಸ್ತಿ ಇದೆಯಾ? ಸಂಬಂಧಿಕರಲ್ಲಿ ಮತ್ತೆ ಮನೆ ಒಳಗಡೆನೆ ಸಂಬಂಧದಲ್ಲಿ ಜಾಸ್ತಿ ಜಗಳಗಳು ಆಗಾಗ ತುಂಬಾ ಕಷ್ಟ ಕೊಡ್ತಾ ಇದೆಯಾ? ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಾ ಇದೆಯಾ? ಇದಕ್ಕೆಲ್ಲ ನಾಳೆ ಅದಕ್ಕೂ ಮೀರಿ ಶತ್ರು ಕಾಟ ಅಂತ ಏನಿದೆ, ಈ ಎಲ್ಲ ಸಮಸ್ಯೆಗಳನ್ನು ಮೀರಿ ಶತ್ರು ಕಾಟ ಅನ್ನೋದೊಂದಿರುತ್ತೆ. ಈ ಎಲ್ಲವೂ ನಿಮಗೆ ಆಗ್ತಾ ಇದ್ರೆ ಈ ಚಂಪಾಷಷ್ಠಿ ಸ್ಕಂದಷಷ್ಠಿಯ ದಿನ ಅದಕ್ಕೆ ಉತ್ತರದ ರೂಪದಲ್ಲಿ ನಿಲ್ಲುತ್ತೆ ಒಂದೇ ಒಂದು ನಿಂಬೆಹಣ್ಣು. ಆ ರಹಸ್ಯ ಮಾಹಿತಿಯನ್ನ ಹೇಳ್ಕೊಡ್ತೀನಿ. ನಾಳೆ ದಿನ ಕೈಯಾರೆ ಬಂಗಾರದಂತ ಅವಕಾಶ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ನಾನು ಹೇಳುವಂತ ನಿಂಬೆಹಣ್ಣಿನ ಉಪಾಯ ಮಾಡಿ ನೋಡಿ, ಅದರಿಂದ ಏನೆಲ್ಲ ಲಾಭ ಇದೆ, ಆ ಸ್ಕಂದ ಷಷ್ಠಿ ಚಂಪಾಷಷ್ಠಿಗೆ ಇರುವಂತಹ ಪವರ್ ಎಂತಹದ್ದು, ಆ ದಿನ ಒಂದು ನಿಂಬೆಹಣ್ಣು ನಿಮ್ಮನ್ನ ಸಾಕಷ್ಟು ಸಮಸ್ಯೆಗಳಿಂದ ಹೇಗೆ ಹೊರಗಡೆ ತರುತ್ತೆ, ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇದೆ, ಆ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ಮರೀದೆ. ಹಾ, ನಿಮ್ಮ ಅನುಕೂಲಕ್ಕಾಗಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಬಟನ್ ಕಾಣಿಸುತ್ತೆ. ಆ ಜಾಯಿನ್ ಬಟನ್ ಒತ್ತೋದಕ್ಕೆ ಮರಿಬೇಡಿ. ಗುರುಗಳೇ, ಆ ಜಾಯಿನ್ ಬಟನ್ ನಾವು ಒತ್ತೀವಿ, ಅದರಿಂದ ನಮಗೇನ್ ಲಾಭ ಅಂತೀರಾ? ಲಾಭ ಹೇಳ್ಕೊಡ್ತೀನಿ, ತುಂಬಾ ಆಶ್ಚರ್ಯ ಆಗುತ್ತೆ. ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ವಾಸ್ತು, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಅದು ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆ ಜೊತೆಗೆ ತಿಂಗಳ ಕೊನೆಗೆ ನಾವು ಅದೃಷ್ಟಶಾಲಿ ವೀಕ್ಷಕರನ್ನ ಸ್ಟುಡಿಯೋ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೂಡ ಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೋಬೇಕು ಅಂತಂದ್ರೆ ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚು ನೋಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಜಾಯಿನ್ ಆಗೋದಕ್ಕೆ ಮಾತ್ರ ಮರಿಬೇಡಿ. ವೀಕ್ಷಕರೇ, ಬನ್ನಿ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ನೋಡಿ, ಮೊದಲನೇದಾಗಿ ಈ ಚಂಪಾಷಷ್ಠಿ, ಸ್ಕಂದ ಷಷ್ಠಿ ಅಂತ ಕೂಡ ಹೇಳ್ತಾರೆ. ಈ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನ ಇದರ ಪೌರಾಣಿಕ ಐತಿಹ್ಯ ಯಾಕಾಗಿ ಬಂತು ಎನ್ನುವಂತ ಕತೆ ಕೇಳಲೇಬೇಕು. ಈ ಕತೆ ಕೇಳಿದ ಮಾತ್ರಕ್ಕೆ ನಮ್ಮ ಜೀವನದ ಸಾಕಷ್ಟು ಕಷ್ಟಗಳು ಮಂಜಿನಂತೆ ಕರಗುತ್ತೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಚುಟುಕಾಗಿ ಆ ಕಥೆಯನ್ನ ಹೇಳ್ಬಿಡ್ತೀನಿ ನೋಡಿ. ಪೌರಾಣಿಕ ಐತಿಹ್ಯವನ್ನ ನೋಡ್ಲಿಕ್ಕಾಗಿ ನೋಡಿ, ಈ ಭಗವಂತ ಖಂಡೋಬಾ ಅಂತ ಏನು ಹೇಳ್ತೀವಿ, ವಿಶೇಷವಾಗಿ ಶಿವನ ಅವತಾರ. ಈ ಒಂದು ಖಂಡೋಬಾ ಅವತಾರ ಏನಿದೆ, ಈ ಶಿವನ ಅವತಾರ ಆಗಿದ್ದು ಮಹಾರಾಷ್ಟ್ರ, ಉತ್ತರ ಕರ್ನಾಟಕ, ಆಂಧ್ರ ಪ್ರದೇಶ, ಗೋವಾ, ತೆಲಂಗಾಣ, ಮಧ್ಯಪ್ರದೇಶದ ಸಾಕಷ್ಟು ಭಾಗಗಳಲ್ಲಿ ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರ ಜನರ ಮನೆ ದೇವರು ಕೂಡ ಹೌದು ಖಂಡೋಬಾ ದೇವರು. ಇಲ್ಲಿ ಈ ಒಂದು ಮಾರ್ಗಶಿರ ಮಾಸದ 6ನೆಯ ದಿನ ಷಷ್ಠಿ ತಿಥಿ ಬರುತ್ತಲ್ಲ, ಅವತ್ತು ನಾವು ಚಂಪಾಷಷ್ಠಿ, ಸ್ಕಂದ ಷಷ್ಠಿ ಅಂತ ಆಚರಣೆ ಮಾಡ್ತೀವಿ. ಇದನ್ನ ಏನಾಗಿತ್ತು ಅಂತಂದ್ರೆ, ಮಲ್ಲ ಮತ್ತು ಮಣಿ ಎಂಬ ರಾಕ್ಷಸರೇನಿದ್ರು ಇವರು ಋಷಿಗಳಿಗೆ ಸಾಕಷ್ಟು ಕಷ್ಟ ಕೊಡ್ತಾ ಇದ್ರು, ಸಾಕಷ್ಟು ಉಪಟಳ, ಅವರ ಹೋಮ ಹವನಗಳಿಗೆ ಭಂಗ ತರೋದು, ವಿಘ್ನ ತರೋದು, ಅವರಿಗೆ ಟಾರ್ಚರ್ ಕೊಡುವಂಥದ್ದು, ಜನಸಾಮಾನ್ಯರಿಗೆ ದೇವತಾ ಕಾರ್ಯಗಳಿಗೆ ವಿಘ್ನ ತರುವಂಥದ್ದು, ಸಾಕಷ್ಟು ಉಪಟಳ ಇತ್ತು. ಹಾಗಾಗಿ ಋಷಿಮುನಿಗಳು, ದೇವತೆಗಳೆಲ್ಲರೂ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡ್ಕೋತಾರಂತೆ. ಈ ಮಲ್ಲ ಮತ್ತು ಮಣಿ ಎಂಬ ರಾಕ್ಷಸರ ಉಪಟಳ ಭೂಲೋಕದಲ್ಲಿ, ದೇವತಾಲೋಕದಲ್ಲಿ ಸಾಕಷ್ಟು ಆಗಿಬಿಟ್ಟಿದೆ. ಪರಮೇಶ್ವರ, ಏನಾದ್ರೂ ಮಾಡಿ ಇದಕ್ಕೆ ನೀನು ಪರಿಹಾರವನ್ನು ಕೊಡ್ಲೇಬೇಕು ಅಂದಾಗ ಭಗವಂತ ಪರಮೇಶ್ವರ ಈಶ್ವರ ಮಾರ್ತಾಂಡ ಭೈರವ ಖಂಡೋಬನಾಗಿ ಅವತಾರವನ್ನ ತಾಳಿ ಸತತ 6 ದಿನಗಳ ಕಾಲ ಈ ಮಲ್ಲ ಮತ್ತು ಮಣಿ ರಾಕ್ಷಸರ ಜೊತೆಗೆ ಕಾದಾಟವನ್ನ ಮಾಡಿ ಕೊನೆಗೆ 6ನೆಯ ದಿನ ಅವರನ್ನ ಸಂಹಾರ ಮಾಡಿ ಹತ ಮಾಡುವಂಥದ್ದು. ಕೊನೆಗೆ ನೋಡಿ, ಇಲ್ಲಿ ಮಣಿ ಎನ್ನುವ ರಾಕ್ಷಸನಿಗೆ ಸಾಯೋದಕ್ಕಿಂತ ಮುಂಚಿತವಾಗಿ ಜ್ಞಾನೋದಯವಾಗುತ್ತಂತೆ, ಪಶ್ಚಾತ್ತಾಪ ಆಗತ್ತಂತೆ. ಭಗವಂತ, ನಾನು ತಪ್ಪು ಮಾಡಿಬಿಟ್ಟೆ ಪರಮೇಶ್ವರ, ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿ. ಆಗ ಈಶ್ವರನಿಗೆ ಅವನ ಮೇಲೆ ಕರುಣೆ ಬಂದು ಆತನಿಗೆ ವಿಶೇಷವಾಗಿ ಈಶ್ವರನಿಗೆ ಆ ಮಣಿ ಎಂಬುವನು ಬಂಗಾರದ ಒಂದು ಕುದುರೆಯನ್ನ ದಾನದ ರೂಪದಲ್ಲಿ, ಅಂದ್ರೆ ಭಕ್ತಿಯಿಂದ ಸಮರ್ಪಣೆ ಮಾಡ್ತಾನೆ ಮಣಿ ಎನ್ನುವ ಐತಿಹ್ಯ. ಅದಕ್ಕಾಗಿ ಆ ಖಂಡೋಬ ಈಶ್ವರನ ಒಂದು ಆಶೀರ್ವಾದ ಈ ಮಲ್ಲ ಮತ್ತು ಮಣಿ ಎನ್ನುವರ ಮೇಲೆ ಆಗುತ್ತಂತೆ. ಕೊನೆಗೆ ಸಂಹಾರ ಮಾಡಿದ ಮೇಲೆ ಕೂಡ ಅವರ ಮೇಲೆ ಆಶೀರ್ವಾದ ಆಗುತ್ತಂತೆ. ಅದ್ರ ಕತೆ ಮುಂದೆ ಇದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ ಮುಂದಿನ ಸಂಚಿಕೆಗಳಲ್ಲಿ. ಇದು ಒಂದು ಐತಿಹ್ಯ. ಎರಡನೇದೇನಪ್ಪ ಅಂತಂದ್ರೆ, ಈ ಷಷ್ಠಿ ಎನ್ನುವಂತಹ ದಿನ ಏನಿದೆ, ಷಷ್ಠಿ ಪ್ರತಿಯೊಂದು ತಿಥಿ, ಆ ಷಷ್ಠಿ ಎನ್ನುವುದು ತಿಥಿ, ಆ ಪ್ರತಿಯೊಂದು ತಿಥಿ ಕೂಡ ಪ್ರತಿಯೊಂದು ದೇವರಿಂದ ಆಳಲ್ಪಡುತ್ತೆ. ಈ ಷಷ್ಠಿ ಎನ್ನುವ ತಿಥಿ ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯನಿಂದ ಆಳಲ್ಪಡುತ್ತಂತೆ. ಸುಬ್ರಹ್ಮಣ್ಯ ಯಾರು? ಸಾಕ್ಷಾತ್ ಪರಮೇಶ್ವರ, ಪಾರ್ವತಿ ಪರಮೇಶ್ವರರ ಪುತ್ರ. ಹಾಗಾಗಿ ಆ ಷಷ್ಠಿ ತಿಥಿಯ ಮೇಲೆ ಸುಬ್ರಹ್ಮಣ್ಯ ಕಾರ್ತಿಕೇಯನ ಆಶೀರ್ವಾದ ಪವರ್ ಜಾಸ್ತಿ ಇರೋದ್ರಿಂದ ಮಾರ್ಗಶಿರ ಮಾಸದ 6ನೆಯ ದಿನ ಈ ಒಂದು ಚಂಪಾಷಷ್ಠಿ, ಒಂದು ಸ್ಕಂದ ಷಷ್ಠಿ ಬರೋದ್ರಿಂದ ಇದಕ್ಕೆ ಹೆಚ್ಚಿನ ಪವರ್ ಇರುತ್ತೆ. ಇಲ್ಲಿ ಈ ದಿನ ಕಾರ್ತಿಕೇಯ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ, ಪಾರ್ವತಿ ಪರಮೇಶ್ವರರ ಆರಾಧನೆಯನ್ನ ಮಾಡೋದ್ರಿಂದ ಯಾವೆಲ್ಲ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಅಂತಂದ್ರೆ, ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ನಿಮ್ಮ ಕೈ ಮೇಲಾಗುತ್ತೆ, ಶತ್ರುಗಳ ಮೇಲೆ ಕೈ ಮೇಲಾಗುತ್ತೆ, ದೃಷ್ಟಿ ದೋಷ, ಮಾಟ ಮಂತ್ರ ದೋಷ, ನೆಗೆಟಿವ್ ಎನರ್ಜಿಯನ್ನ ಕಳೆದುಕೊಳ್ಳಬಹುದು, ಬಿಸಿನೆಸ್ ಅಲ್ಲಿ ಗ್ರೋತ್ ಆಗತ್ತೆ, ಕಸ್ಟಮರ್ ಅಟ್ರಾಕ್ಷನ್ ಆಗತ್ತೆ, ಗ್ರಾಹಕರ ಅಟ್ರಾಕ್ಷನ್ ಆಗತ್ತೆ. ಯಾಕೆಂದ್ರೆ ಈ ಸ್ಕಂದಷಷ್ಠಿ ಚಂಪಾಷಷ್ಠಿ ದಿನ ಉಪವಾಸ ವ್ರತ ಕೈಗೊಂಡು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡುವಂಥದ್ದು, ಪಾರ್ವತಿ ಪರಮೇಶ್ವರರ ಆರಾಧನೆ ಮಾಡುವಂತಹ ಒಂದು ಸಂಪ್ರದಾಯ. ಇದನ್ನು ಮಾಡೋದ್ರಿಂದ ಬಹಳ ಶ್ರೇಷ್ಠ. ನಾಳೆ ಏನಾದರೂ ನೀವು ಗುರುಗಳೇ ನಾವು ಆರೋಗ್ಯವಂತರಾಗಿದ್ದೀವಿ, ಸದೃಢರಾಗಿದ್ದೀವಿ, ಉಪವಾಸ ವ್ರತ ಕೈಗೊಳ್ಳಬಹುದು ಅನ್ನೋರಿದ್ರೆ ಉಪವಾಸ ವ್ರತ ಕೈಗೊಳ್ಳಿ. ಉಪವಾಸಕ್ಕೆ ಹಾಲು ಹಣ್ಣು, ಸಬ್ಬಕ್ಕಿ ಪಾಯಸ ಆಗಿರಬಹುದು, ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು. ಸಾತ್ವಿಕ ಆಹಾರ ಕ್ರಮಗಳನ್ನು ಮಾಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರಿನಲ್ಲಿ ಸ್ಕಂದ ಷಷ್ಠಿಯ ಉಪವಾಸವನ್ನು ಕೈಗೊಂಡಿದ್ದೇ ಆದಲ್ಲಿ ನಿಮ್ಮ ಕಾಂಪಿಟೇಟರ್ ಮೇಲೆ ನೀವು ಜಯ ಸಾಧಿಸ್ತೀರಿ. ಕಣ್ಣದೃಷ್ಟಿ, ನೆಗೆಟಿವ್ ಎನರ್ಜಿ, ಮಾಟಮಂತ್ರತಂತ್ರದಿಂದ ಹೊರಗಡೆ ಬರಬಹುದು ಆ ಕೆಟ್ಟ ಎನರ್ಜಿಗಳಿಂದ. ವರ್ಕ್ ಪ್ಲೇಸಲ್ಲಿ ಎನಿಮೀಸ್, ಶತ್ರುಗಳಿದ್ರೆ ಅವರ ಮೇಲೆ ನಿಮ್ಮ ಕೈ ಮೇಲಾಗುತ್ತೆ. ಕೋರ್ಟು ಕಚೇರಿ ಡಿಸ್ಪ್ಯೂಟ್ಸ್ಗಳಲ್ಲಿ ನಿಮ್ಮ ಕೈ ಮೇಲಾಗುತ್ತೆ, ನಿಮ್ಮ ಪರವಾಗಿ ಆಗುತ್ತೆ. ಮನೆಯಲ್ಲಿ ಶಾಂತಿ ಮತ್ತು ಸ್ಟೆಬಿಲಿಟಿ ಇರುತ್ತೆ. ಕುಜ ದೋಷದಿಂದ ರಿಲೀಫ್ ಪಡಿಬಹುದು. ಅನಂತರ ರಾಹುಕೇತು ಕೂಡ ನಿಮ್ಮ ಮೇಲೆ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಮಾಡ್ತಾರಂತೆ. ಇದಕ್ಕೆ ಚಂಪಾಷಷ್ಠಿ ನಿಂಬೆಹಣ್ಣಿನ ರೆಮಿಡಿ ಹೇಳ್ತೀನಿ. ಚಂಪಾಷಷ್ಠಿ ಅಂತ ಇದಕ್ಕೆ ಯಾಕೆ ಹೆಸರು ಬಂತು ಅಂತಂದ್ರೆ ನೋಡಿ, ಚಂಪಕ ಹೂಗಳು, ಚಂಪಕ ಎನ್ನುವ ಹೂಗಳನ್ನ ಆ ಖಂಡೋಬಾ ದೇವರಿಗೆ ನಾಳೆ ಸಮರ್ಪಣೆ ಮಾಡೋದ್ರಿಂದ ಇದಕ್ಕೆ ಚಂಪಾಷಷ್ಠಿ ಅಂತ ಕೂಡ ಹೆಸರು ಬಂದಿದೆ. ವೀಕ್ಷಕರೇ, ಈ ನಿಂಬೆಹಣ್ಣಿನ ಉಪಾಯವೊಂದನ್ನ ಹೇಳಿಬಿಡ್ತೀನಿ ನಾಳೆ ಮಾಡುವಂಥದ್ದು ಶತ್ರುನಾಶಕ್ಕೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ವಸ್ತುವನ್ನು ತೋರಿಸ್ತೀನಿ. ನಿಮ್ಮ ಜೀವನದಲ್ಲಿ ಏನಾದರೂ ನಿಮಗೆ ಸಾಲದ ಸಮಸ್ಯೆ ತುಂಬಾ ಕಾಡ್ತಾ ಇದೆಯಾ ವೀಕ್ಷಕರೇ? ಚಿಂತೆ ಬೇಡ. ನಿಮ್ಮ ಏಳಿಗೆ ಅಲ್ಲೇ ನಿಂತು ಹೋಗಿದೆಯಾ? ಎಷ್ಟೇ ಕಷ್ಟಪಟ್ಟರು ಜೀವನ ಮೇಲಕ್ಕೆ ಏರ್ತಾ ಇಲ್ವಾ? ವೃತ್ತಿ ವ್ಯಾಪಾರದಲ್ಲಿ ಪ್ರಗತಿ ಇಲ್ವಾ? ಮನೆಯಲ್ಲಿ ಸಾಕಷ್ಟು ಜಗಳ ಆಗ್ತಾ ಇದೆಯಾ? ಹಣಕಾಸಿನ ಸಮಸ್ಯೆ ಬಿಟ್ಟು ಬಿಡದೆ ಕಾಡ್ತಾ ಇದೆಯಾ? ಹಣಕಾಸಿನ ಸಮಸ್ಯೆ ಬಿಟ್ಟು ಬಿಡದೆ ಕಾಡ್ತಾ ಇದೆಯಾ? ಚಿಂತೆ ಬೇಡ. ನಿಮ್ಮ ಮನೆಗೆ ಯಾರಾದರೂ ಏನಾದರೂ ಕೆಟ್ಟದ್ದನ್ನ ಮಾಡಿಸಿದ್ರೆ ಅದನ್ನ ಮನೆಯಿಂದ ಹೊರಗಡೆ ತೆಗೆದು ಹಾಕೋದಕ್ಕೆ, ನಿಮ್ಮ ಮನೆಗೆ ಸರ್ವ ರೀತಿಯ ಸಂರಕ್ಷಣೆಯನ್ನ ಪಡೆದುಕೊಳ್ಳೋದಕ್ಕೆ ಕಾಸ್ಮಿಕ್ ಇಂದ ಎನರ್ಜಿ ಸ್ವೀಕಾರ ಮಾಡಬೇಕು. ಕಾಸ್ಮಿಕ್ ಇಂದ ಅಂದ್ರೆ ಬ್ರಹ್ಮಾಂಡದಿಂದ ಎನರ್ಜಿಯನ್ನ ಸ್ವೀಕಾರ ಮಾಡಿ ಈ ಒಂದು ವಸ್ತು ತನ್ನಲ್ಲಿ ಹಿಡಿದಿಟ್ಕೊಳ್ಳುತ್ತೆ. ಅದನ್ನ ಮನೆಯವರ ಮೇಲೆ ಮತ್ತು ಮನೆ ಸುತ್ತಲೂ ಪ್ರಸಾರ ಮಾಡೋದ್ರಿಂದ ಫಸ್ಟ್ ನಿಮ್ಮ ಮನೆ, ನಿಮ್ಮ ಮೇಲೆ ಮತ್ತು ನಿಮ್ಮ ಮನೆಯವರ ಮೈಯಲ್ಲಿ ಮನಸ್ಸಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಗಡೆ ತೆಗೆದು ಹಾಕುತ್ತೆ. ಔರಾ ಕ್ಲೀನ್ ಆಗುತ್ತೆ, ಕೆಲಸ ಕಾರ್ಯ ಬರುತ್ತೆ, ಕೈಯಲ್ಲಿ ಹಣ ಉಳಿಯುತ್ತೆ, ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಲಕ್ಷ್ಮಿ ಅಟ್ರಾಕ್ಷನ್, ಹಣ ಎಳೆದು ಎಳೆದು ತರುತ್ತೆ. ಆ ವಸ್ತು ಯಾವುದು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ. ಪ್ರತಿಯೊಬ್ಬ ಹಿಂದೂ ಸನಾತನ ಧರ್ಮ ಪಾಲಿಸುವಂತವರ ಮನೆಯಲ್ಲಿ ಇರಲೇಬೇಕಾದಂಥ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಯಲ್ಲಿದ್ರೆ ಸಾಕು, ನಿಮಗೆ ಹಣಕಾಸಿಗೆ ಎಂದೂ ಕೊರತೆ ಆಗೋದಿಲ್ಲ. ನೀವು ನಿಮ್ಮ ಕನಸಿನ ಸೈಟ್ ತಗೊಳ್ತೀರಾ, ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ನೀವು ಕೇಳಿದ್ದೆಲ್ಲ ಸಿಗುತ್ತೆ. ಇದರ ವಿಶೇಷ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತಹ ಈ ವಸ್ತು ಏನಿದೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ, ಇಲ್ಲಿ ನೋಡಿ, ಈ ವಿಶೇಷವಾದಂತಹ ಈ ಒಂದು ಆಕೃತಿ ಪರಿಧಿಯಲ್ಲಿ ಆ ಬ್ರಹ್ಮಾಂಡದ ಕಾಸ್ಮಿಕ್ ಎನರ್ಜಿಯನ್ನು ಹಿಡಿದಿಟ್ಕೊಂಡು ನಿಮ್ಮ ಮೇಲೆ ಪ್ರಸಾರ ಮಾಡುತ್ತೆ, ಶ್ರೀರಕ್ಷೆ ಕೊಡುತ್ತೆ, ಲಕ್ಷ್ಮೀ ದಿಗ್ಬಂಧನ ತೆಗೆದು ಹಾಕತ್ತೆ, ಲಕ್ಷ್ಮೀ ಆಕರ್ಷಣೆ ಮಾಡಿಸುತ್ತೆ. ವರ್ಷದೊಳಗಡೆ ನೀವು ಅನ್ಕೊಂಡಿದ್ದು ಸಾಧಿಸಬಹುದು.
ಈ ಅಪರೂಪದ ವಸ್ತು ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ನಾನೇ ನನ್ನ ಕೈಯಾರೆ ಸಿದ್ಧಿ ಮಾಡಿ 10ರಿಂದ 25 ಲಕ್ಷ ಜಪ ಮಾಡಿ 30ರಿಂದ 40 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಇದನ್ನು ಬುಕ್ ಮಾಡ್ಕೋಬೇಕು ಅಂತಂದ್ರೆ ಈಗಲೇ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂಥ ಶ್ರೀಚಕ್ರ ಯಂತ್ರ ನಮ್ಮನೆ ಕಳಿಸ್ಕೊಡಿ, ನಮಗೂ ಪ್ರೊಟೆಕ್ಷನ್ ಬೇಕು, ನಮಗೂ ಹಣಕಾಸಿನ ಆಕರ್ಷಣೆ ಆಗಬೇಕು, ನಾವು ಗೆಲ್ಲಬೇಕು ಅಂತ ಹೇಳಿ ಇದಕ್ಕೆ ಮೆಸೇಜ್ ಮಾಡಿ. ಈ ನಂಬರಲ್ಲಿ ಕರೆ ಮಾಡಬೇಡಿ, ಅವರು ಕರೆ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ಪಲ್ಲಿ ಬುಕ್ಕಿಂಗ್ ತಗೋತಾರೆ. ಹಾಗಾಗಿ ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ ಲಕ್ಷ್ಮೀ ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹೇಗೂ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷ ಬರೋಷ್ಟರಲ್ಲೇ ಇದು ನಿಮ್ಮ ಮನೆಗೆ ಬರುತ್ತೆ. 2026 ನಿಮ್ಮ ಜೀವನದಲ್ಲಿ ಭಾಗ್ಯೋದಯ ತರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ, ಸಿದ್ಧಿ ಮಾಡಿ ಕಳಿಸ್ತೀನಿ. ಹಾಗೆ ವೀಕ್ಷಕರೇ, ಈಗ ನಿಂಬೆಹಣ್ಣಿನ ರೆಮಿಡಿಯನ್ನು ಹೇಳ್ಬಿಡ್ತೀನಿ. ನಾಳೆ ಈ ಸ್ಕಂದ ಷಷ್ಠಿ ಚಂಪಾಷಷ್ಠಿ ದಿನ ಏನ್ ಮಾಡಬೇಕು ಅಂದ್ರೆ, ಈ ವಿಡಿಯೋ ನೀವು ಬೆಳಗ್ಗೆ ಆದ್ರೂ ನೋಡಬಹುದು, ತಪ್ಪಿಸ್ಕೊಂಡವರು ಈಗ ನೋಡುವಂಥವ್ರು ಈಗ ನಾಳೆಗೆ ರೆಡಿ ಇಟ್ಕೊಂಡ್ಬಿಡಿ ನಿಂಬೆಹಣ್ಣನ್ನ. ಅಕಸ್ಮಾತ್ ನಾಳೆ ಬೆಳಗ್ಗೆ ನೋಡಿದ್ರಿ, ಮಧ್ಯಾಹ್ನ ನೋಡಿದ್ರಿ, ಸಾಯಂಕಾಲ ನೋಡಿದ್ರಿ ಅಂದ್ರೆ ತೊಂದರೆ ಇಲ್ಲ. ಸ್ನಾನ ಮಾಡಿ ಇಮಿಡಿಯೇಟ್ಲಿ ನಿಮ್ಗೆ ಈ ವಿಡಿಯೋ ಸಿಕ್ತು ಅಂದ್ರೆ ಸ್ನಾನ ಮಾಡಿ ಮಾಡ್ಕೊಂಬಿಡಿ. ಇಲ್ಲ ಗುರುಗಳೇ, ನಾವು ಸ್ನಾನ ಮಾಡಿ ತುಂಬಾ ಹೊತ್ತಾಯ್ತು, ನಿಮಗೆ ಈಗಲೇ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ನಾಳೆಗೇನೆ ನಿಂಬೆಹಣ್ಣು ರೆಡಿ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ನೀವು ಇಲ್ಲ ಗುರುಗಳೇ, ನಮಗೆ ಒಂದು ದಿನ ಮುಂಚಿತವಾಗಿ ಈ ವಿಡಿಯೋ ಸಿಗ್ಲಿಲ್ಲ, ಚಂಪಾಷಷ್ಠಿ ದಿನಾನೇ ಸಿಕ್ಕಿದೆ ಅಂದ್ರೆ ಚಿಂತೆ ಇಲ್ಲ. ನೀವು ಯಾವಾಗ ನೋಡ್ತೀರಾ ಅವಾಗ ಮಾಡಿ, ಕೈಕಾಲು ಮುಖ ತೊಳ್ಕೊಂಡು ಮಾಡಿದ್ರೆ ಆಯ್ತು. ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ. ಆ ನಿಂಬೆ ಹಣ್ಣನ್ನ ತೆಗೆದುಕೊಂಡು ಒಂದರಲ್ಲಿ ಎರಡು ಭಾಗ ಮಾಡಿ. ಒಂದು ನಿಂಬೆಹಣ್ಣಿನ ಭಾಗಕ್ಕೆ ಸಂಪೂರ್ಣವಾಗಿ ಅರಿಶಿಣ ಪುಡಿ ಹಚ್ಚಿ ಅರಿಶಿಣ, ಇನ್ನೊಂದು ನಿಂಬೆಹಣ್ಣಿಗೆ ಅಂದ್ರೆ ಒಂದು ನಿಂಬೆಹಣ್ಣು ತಗೊಂಡು ಅದರಲ್ಲಿ ಎರಡು ಹೋಳನ್ನ ಮಾಡಿ, ಒಂದು ಹೋಳಿಗೆ ಅರಿಶಿಣ, ಇನ್ನೊಂದು ಹೋಳಿಗೆ ಕುಂಕುಮವನ್ನ ಲೇಪನ ಮಾಡಿ. ಒಂದು ನಿಂಬೆಹಣ್ಣು ಕತ್ತರಿಸಿದ ಎರಡು ಹೋಳುಗಳನ್ನ ಕೈಯಲ್ಲಿ ಹಿಡ್ಕೊಂಡು ಚಂಪಾಷಷ್ಠಿ ಸ್ಕಂದ ಷಷ್ಠಿಯ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮನಸ್ಸಿನಲ್ಲಿ ನೆನೆಯುತ್ತಾ, ಭಗವಂತ ಈ ದಿನ ನಿನ್ನ ಶಕ್ತಿ ಅಪಾರ ಪ್ರಮಾಣದಲ್ಲಿರುತ್ತೆ, ಹಾಗಾಗಿ ನಾನು ಈ ನಿಂಬೆಹಣ್ಣಿನ ಮುಖಾಂತರ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ, ಸಮಾಧಾನ, ಅನುಷ್ಠಾನ, ಅನುಸಂಧಾನವನ್ನು ಮಾಡ್ಕೋತಾ ಇದ್ದೀನಿ. ದಯಮಾಡಿ ನನ್ನ ಮೈ ಮನಸ್ಸಿನಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿ ಈ ನಿಂಬೆಹಣ್ಣಿಗೆ ಬರುವ ಥರ ಮಾಡು. ನನ್ನ ಮನೆಯಲ್ಲಿರುವಂತಹ ಸಮಸ್ತ ನೆಗೆಟಿವ್ ಎನರ್ಜಿ ಈ ನಿಂಬೆಹಣ್ಣಿಗೆ ಬರುವಂತೆ ಮಾಡು. ನನ್ನ ಮೇಲೆ, ನನ್ನ ಮನೆಯವರ ಮೇಲೆ ಯಾರಾದರೂ ಅಡೆತಡೆಗಳನ್ನ ಮಾಡಿಸಿದ್ರೆ, ಮಾಟ ಮಂತ್ರತಂತ್ರ ಮಾಡಿಸಿದ್ರೆ, ನರದೃಷ್ಟಿ ದೋಷ ಆಗಿದ್ರೆ, ಕಣದೃಷ್ಟಿ ದೋಷ ಆಗಿದ್ರೆ ಎಲ್ಲ ನಿಂಬೆಹಣ್ಣಿಗೆ ಬರೋ ಥರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅದನ್ನ ಎರಡು ಹೋಳುಗಳನ್ನ ಕೈಯಲ್ಲಿ ಹಿಡ್ಕೊಂಡು, ಎಡಗೈಯಲ್ಲಿ ಹಿಡ್ಕೊಂಡು ತಲೆ ಸುತ್ತ 7 ಸಲ ನಿವಾಳಿಸ್ಕೊಂಡ್ಬಿಡಿ. ಇದು ನೇರ ಪ್ರಸಾರ, ಉಲ್ಟಾ ಕಾಣಿಸುತ್ತೆ. ನನ್ನ ಎಡಗೈ ನಿಮಗೆ ಬಲಗೈ ತರ ಕಾಣಿಸುತ್ತೆ. ನೀವು ಎಡಗೈಯಿಂದ ಉಲ್ಟಾ 7 ಸಲ ನಿವಾಳಿಸ್ಕೊಂಡು ನಿಮ್ಮ ಮನೆಯ ಸದಸ್ಯರ ಎಲ್ಲಾ ತಲೆ ಸುತ್ತ, ಅಂದ್ರೆ ಅವರ ತಲೆ ಸುತ್ತ 7 ಸಲ ಆಂಟಿ ಕ್ಲಾಕ್ ವೈಸ್ ನಿವಾಳಿಸಿ ಅವ್ರಿಗೂ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಹೇಳಿ. ಅದನ್ನ ಮನೆಯಿಂದ ದೂರ ಎಲ್ಲಾದ್ರೂ ಕೊಳಚೆ ನೀರು, ಚರಂಡಿ ನೀರು ಅಥವಾ ಮರದ ಕೆಳಗಡೆ ಡಸ್ಟ್ಬಿನ್ ಅಲ್ಲಿ ಎಲ್ಲಾದ್ರೂ ಹಾಕ್ಬಿಡಿ. ಹೀಗೆ ಮಾಡೋದ್ರಿಂದ ಚಂಪಾಷಷ್ಠಿಯ ದಿನ ಮಾಡುವಂತಹ ಈ ಪವರ್ಫುಲ್ ಉಪಾಯ ಬಹಳ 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 ನೆಗೆಟಿವ್ ಎನರ್ಜಿಯನ್ನ ಮನೆಯಿಂದ, ನಿಮ್ಮ ಮೈನ ಮನಸ್ಸಿನಿಂದ ತೆಗೆದುಕೊಂಡು ಹೊರಗಡೆ ಹಾಕುವಂತ ಕೆಲಸ ಮಾಡುತ್ತೆ. ಜಾಸ್ತಿ ಸಮಯ ಬೇಡ, ಓನ್ಲಿ 24 ಅವರ್ಸ್ ಕಾದು ನೋಡಿ. ಚಂಪಾಷಷ್ಠಿಯ ದಿನ ಮಾಡುವಂತಹ ಈ ನಿಂಬೆಹಣ್ಣಿನ ಇಳೆ ಉಪಾಯ 24 ಅವರ್ಸ್ ಅಲ್ಲೇ ರಿಸಲ್ಟ್ ಕೊಡುತ್ತೆ. ಹೌದು ಗುರುಗಳೇ, ನೀವು ಚಂಪಾಷಷ್ಠಿಯ ದಿನ ನಿಂಬೆಹಣ್ಣು ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಎಳೆ ತೆಗೆಯುವಂತಹ ರೆಮಿಡಿ ಹೇಳಿದ್ರೆ ನಮಗೆ 24 ಅವರ್ಸ್ ಅಲ್ಲೇ ಸಮಾಧಾನ ಆಗಿದೆ ನೋಡಿ. ನೆಗೆಟಿವ್ ಎನರ್ಜಿ ಎಲ್ಲ ಹೋಯ್ತು ನೋಡಿ ಗುರುಗಳೇ, ಮನೆಯಿಂದ, ಮೈಯಿಂದ, ಮನಸ್ಸಿನಿಂದ, ಮನೆಯಿಂದ ಹೋಯ್ತು ಅಂತ ಕಮೆಂಟ್ ಮಾಡಲೇಬೇಕು. ಇದರಿಂದ ಏನಾಗುತ್ತೆ ಅಂತಂದ್ರೆ ನಿಮಗೆ ಹಣಕಾಸಿನ ಬ್ಲಾಕೇಜಸ್ ಎಲ್ಲ ಹೋಗಿ ಹಣ ಬರೋದಕ್ಕೆ ಶುರುವಾಗುತ್ತೆ, ಆರೋಗ್ಯ ಸ್ಥಿರವಾಗಿರುತ್ತೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ, ಒಳ್ಳೇದಾಗುತ್ತೆ. ಇದನ್ನು ಮಿಸ್ ಮಾಡದೆ ನೋಡಿ. ಅದೇ ರೀತಿ ಇನ್ನು ಯಾರು ಹೊಸ ವರ್ಷ ಬರ್ತಾ ಇದೆ, ಡಿಸೆಂಬರ್ ಅಲ್ಲಿ 4ನೇ ತಾರೀಕು 12ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗದ ದಿನ ನಾವು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾಗಕ್ಕಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ನಿಮ್ಮ ಹೆಸರಲ್ಲಿ ಇಟ್ಟು ಪೂಜೆ ಮಾಡಿಸ್ಕೊಳ್ಳಿ. ಯಾರು 4ನೇ ತಾರೀಕು 12ನೇ ತಾರೀಕು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಹೆಸರಲ್ಲಿ ಇಟ್ಟು ಪೂಜೆ ಮಾಡಿಸ್ತೀರಿ, ಅವರ ಭಾಗ್ಯೋದಯನೇ ತೆರೆಯುತ್ತೆ, ಹಣ ಸಾಕಷ್ಟು ಹರಿದು ಬರುತ್ತೆ. ಲೇಟಾಗಿ ಯಾರು ಜಾಯ್ನ್ ಆಗಿದ್ದೀರಿ ತೋರಿಸ್ತೀನಿ. ಇದೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದೇ ಡಿಸೆಂಬರ್ 4ನೇ ತಾರೀಕು 12ನೇ ತಾರೀಕಿಗೆ ಮಹಾಲಕ್ಷ್ಮಿ ಯಾಗದಲ್ಲಿ ಈ ಶ್ರೀಚಕ್ರ ಯಂತ್ರವನ್ನ ಇಟ್ಟು ಪೂಜೆ ಮಾಡ್ತೀವಿ. ನಿಮ್ಮ ಹೆಸರು ಈಗ ನಂಬರ್ ತೋರಿಸ್ತೀನಿ, ಆ ನಂಬರ್ಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಕಳಿಸಿ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿದ್ರೆ ಕಳಿಸಿ, ರಾಶಿ ನಕ್ಷತ್ರ ಗೊತ್ತಿದ್ರೆ ಕಳಿಸಿ, ಇಲ್ಲಾಂದ್ರೆ ಪರವಾಗಿಲ್ಲ, ಹೆಸರಾದ್ರೂ ಬರ್ದು ಕಳಿಸಿ. ಅದರಲ್ಲಿ ಈ ನಂಬರ್ಗೆ ಟೈಪ್ ಮಾಡಿ ಕಳಿಸಿ, ವಾಟ್ಸಪ್ ನಂಬರ್ ಇದು. ಗುರುಗಳು ಹೇಳಿದ ರೀತಿ ಡಿಸೆಂಬರ್ 4 ಮತ್ತು ಡಿಸೆಂಬರ್ 12ಕ್ಕೆ ಏನು ಹೋಮ ನಡೆಯುತ್ತೆ, ಆ ಹೋಮದಲ್ಲಿ ನಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ನಮ್ಮ ಮನೆಗೆ ಕಳಿಸಿ ಅಂತ ರಿಕ್ವೆಸ್ಟ್ ಹಾಕಿ ಈ ನಂಬರ್ಗೆ ಬುಕ್ಕಿಂಗ್ ತಗೋತಾ ಇದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಜನ ಡಿಸೆಂಬರ್ 4 ಮತ್ತು ಡಿಸೆಂಬರ್ 12ಕ್ಕೆ ಏನು ಹೋಮ ನಡೆಯುತ್ತೆ ಲಕ್ಷ್ಮೀ ಹೋಮ, ಅದರಲ್ಲಿ ಶ್ರೀಚಕ್ರ ಯಂತ್ರ ಇಡಿಸಿ ಪೂಜೆ ಮಾಡಿಸ್ತಾ ಇದ್ದಾರೆ. ನೀವು ಇಡಿಸಿ. ಇದನ್ನು ಇಡಿಸಿದ ಮೇಲೆ 40 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸ್ತೀವಿ, ಬಹಳ ಒಳ್ಳೆಯದಾಗುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಮಾರ್ಗಶೀರ್ಷ ಮಾಸದ ವಿಶೇಷ ರೆಮಿಡಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೀವು ಕೇಳಿರಲಾರದ ಅಪರೂಪದ ರೆಮಿಡಿಗಳನ್ನ ತಗೊಂಡ್ಬರ್ತೀನಿ. ರೆಮಿಡಿ ಸಿಂಪಲ್ ಆಗಿರುತ್ತೆ, ಖರ್ಚೇ ಇಲ್ಲದ ರೆಮಿಡಿ ಹೇಳ್ತೀನಿ, ಉಚಿತ ರೆಮಿಡಿ, ಫ್ರೀ. ಆದ್ರೆ ಅದು ಕೊಡುವಂತ ರಿಸಲ್ಟ್ ಇದೆಯಲ್ಲ, ಲಕ್ಷಾಂತರ ಜನ ಈಗ ಆಲ್ರೆಡಿ ನನ್ನ ರೆಮಿಡಿಯನ್ನು ನೋಡಿ JEEth Media Network ಅಲ್ಲಿ ಭಗವಂತನ ಕೃಪೆಯಿಂದ ಜೀವನವನ್ನೇ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಸಂಬಂಧಿಕರಿಗೆ ಶೇರ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.